ಕಾಂಗ್ರೆಸ್ನ ಚಿಲ್ಲರೆತನಕ್ಕೆ, ಬಾಲಿಶತನಕ್ಕೆ ಒಂದು ಮಿತಿ ಇರಬೇಕು. ನಾನು ಮೂವತ್ತು ವರ್ಷಗಳಿಂದ ಪರಿಶುದ್ಧ ರಾಜಕಾರಣ ಮಾಡುತ್ತಾ ಬಂದಿದ್ದೇನೆ. ಸುರ್ಜೇವಾಲಾ ಹೇಳಿಕೆ ಅತ್ಯಂತ ಬಾಲಿಶವಾದ ಹೇಳಿಕೆವಾಗಿದೆ. ಅವರು ಈ ಬಗ್ಗೆ ದಾಖಲೆ ಕೊಡಬೇಕು. ಇಲ್ಲದೆ ಹೋದಲ್ಲಿ ನಾನು ಕಾನೂನಿನ ಮುಖಾಂತರ ಅವರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು.
ಹುಬ್ಬಳ್ಳಿ ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೈಲ್ವೆ ಜಾಗಕ್ಕೆ ಇಲ್ಲಿಯವರೆಗೂ ಐದು ಬಾರಿ ಟೆಂಡರ್ ಕರೆಯಲಾಗಿದೆ. ಯಾರೂ ಸಹ ಇದರಲ್ಲಿ ಭಾಗಿಯಾಗಿಲ್ಲ. ಈಗ ಮತ್ತೆ ಟೆಂಡರ್ ಕರೆಯಲಾಗಿದೆ. ನೀವು ಸಹ ಟೆಂಡರ್ನಲ್ಲಿ ಭಾಗವಹಿಸಬಹುದು. ಕಾಂಗ್ರೆಸ್ನವರ ಬಳಿ ಸಾಕಷ್ಟು ಭ್ರಷ್ಟಾಚಾರದ ಹಣ ಇದೆ. ಅದರ ಮುಖಾಂತರ ನೀವು ಟೆಂಡರ್ನಲ್ಲಿ ಭಾಗಿಯಾಗಬಹುದು. ನಿಮ್ಮ ಹಾಗೆ ಕಲ್ಲಿದ್ದಲಿನಲ್ಲಿ ಚೀಟಿ ಬರೆದು ಟೆಂಡರ್ ಕರೆದಿಲ್ಲ ಎಂದರು. ಇದು ಆನ್ಲೈನ್ ಮೂಲಕ ಟೆಂಡರ್ ಕರೆಯಲಾಗಿದೆ. ಇದರಲ್ಲಿ ನಯಾ ಪೈಸೆ ಭ್ರಷ್ಟಾಚಾರ ಇಲ್ಲ. ಭ್ರಷ್ಟಾಚಾರಕ್ಕೆ ನಮ್ಮ ಸರ್ಕಾರ ಅವಕಾಶ ಮಾಡಿಕೊಡುವ ಮಾತೇ ಇಲ್ಲ. ಸುರ್ಜೇವಾಲಾ ಅವರಿಗೆ ಮೊದಲಿಗೆ ಹರಿಯಾಣವನ್ನ ಸಂಭಾಳಿಸಿ ಬಾ ಅಂತ ಹೇಳಿ. ನೂರು ಕೋಟಿ ರೂಪಾಯಿಗೆ ಒಂದು ಎಕರೆ ಖರೀದಿ ಬಗ್ಗೆ ಮುಂಬೈ ಹಾಗೂ ಬೆಂಗಳೂರಿನಂತಹ ಮಹಾನಗರದಲ್ಲಿ ನಡೆಯುವುದಿಲ್ಲ. ಈ ಬಗ್ಗೆ ಸ್ಥಳೀಯ ಕಾರ್ಯಕರ್ತರು ಸುರ್ಜೇವಾಲಾ ಅವರನ್ನು ದಾರಿ ತಪ್ಪಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಮೊದಲು ಸಂಪೂರ್ಣ ತಿಳಿದುಕೊಂಡು ಮಾತನಾಡಬೇಕು ಎಂದು ಜೋಶಿ ಕಿಡಿಕಾರಿದರು.
ಅವರು ಇಲ್ಲಿಯವರು ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ತಿಳಿಬೇಕಲ್ರಿ ಏನಿದೆ ಏನಿಲ್ಲ ಅಂಥೇಳಿ. ಸರ್ಕಾರ ಎಪ್ಪತ್ತೈದು ವರ್ಷದಲ್ಲಿ ನಾವು ಬಂದು ಹತ್ತು ವರ್ಷ ಆಯಿತು, ಅರವತ್ತೈದು ವರ್ಷದಲ್ಲಿ ಸುಮಾರು ಐವತ್ತೆಂಟು ವರ್ಷ ನೇರವಾಗಿ ಕಾಂಗ್ರೆಸ್ ಪಾರ್ಟಿನೇ ಆಡಳಿತ ನಡೆಸಿದ. ನೀವು ಆಡಳಿತ ನಡೆಸೋರಿಗೆ ಇಷ್ಟು ಬುದ್ಧಿ ಬೇಕಾ ಬೇಡ ನಿಮ್ಗೆ? You cannot do like this.
ಅಲ್ಲ, ನಿಮ್ಮ ವಿರುದ್ಧ ಈಗ ಕ್ಯಾಂಪೇನ್ ಮಾಡೋದು.
ಅಲ್ಲ, ಮೋದಿ ಸರ್ಕಾರ ಮೋದಿ ಸರ್ಕಾರ ಬರೀ ಮಾರೋದನ್ನೇ ಮಾಡ್ತಾ ಇದೆ ಸರ್ಕಾರಿ ಸಂಸ್ಥೆಗಳನ್ನ ಅಂತ ಆಸ್ತಿನ.
ನಾ ಹೇಳಿದ್ನಲ್ಲ, ಇದೊಂದು ಬಾಲಿಶ ಆರೋಪ ಅಂಥೇಳಿ. ನಿಮ್ಮ ಸ ನಿಮ್ಮ ಲ್ಯಾಂಡ್ಗಳು ಹಾಗೆ ಹೋಗ್ಬೇಕಾದ.
ಅಲ್ಲ, ಈಗ ಸರ್ಕಾರ ರೂಲ್ಸ್ ಪ್ರಕಾರ.
ನನ್ನ ಕ್ವಶ್ಚನ್ನು, ನಿಮ್ಮ ಲ್ಯಾಂಡ್ಗಳು ಅದನ್ನು ಯಾರೋ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾ? What do what you want? ನಿಮ್ಗೇನು ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೊಂದು ಸ್ಪಷ್ಟತೆ ಇರಬೇಕಲ್ಲ. ಆ ಲ್ಯಾಂಡ್ ಈಗ ಎಮ್ ಟಿ ಎಸ್ ಕಾಲನಿಯ one portion of the land ಈಗ ಅದು ಮನಿ ಎಲ್ಲ ಡಿಮಾಲಿಷ್ ಮಾಡಿ ಸಮೀಪ ಸಮೀಪ ಹತ್ತು ವರ್ಷ ಆಗ್ಲಿಕ್ಕೆ ಬಂದದ. More than at least six seven years nothing is happening. ನಿಮ್ಮ ಲ್ಯಾಂಡ್ ಹಂಗೆ ಬೀಳ್ಬೇಕು, ಯಾರಾದರೂ ಎನ್ಕ್ರೋಚ್ ಮಾಡಬೇಕು, ಇದು ನನ್ನ ನೀತಿ. ಮತ್ತು ಎಲ್ಲೇ ಸರ್ಕಾರ ಅನಿವಾರ್ಯವಾಗಿ ಸ್ಟ್ರಾಟಜಿಕಲಿ ಸರ್ಕಾರ ಬಿಸ್ನೆಸ್ ಮಾಡಬೇಕು, ಅಲ್ಲಿ ಸರ್ಕಾರ ಬಿಸ್ನೆಸ್ ಮಾಡಬೇಕು. ಎಲ್ಲಿ ಸರ್ಕಾರದ್ದು ಆಗೋದಿಲ್ಲ, ಸರ್ಕಾರಕ್ಕೆ ತನ್ನದೇ ಆದಂಥ ಇತಿಮಿತಿಗಳಿರ್ತವೆ ಯಾವುದೇ ಸರ್ಕಾರಕ್ಕೆ, ಅದನ್ನು ನಾವು ಮಾನಿಟೈಸೇಷನ್ ಮಾಡಲೇಬೇಕಾಗ್ತದೆ. ಇಲ್ಲ ಅಂತಂದರೆ ಅದನ್ನು ಯಾರೋ ಒಬ್ಬರು ಇಂಡಿವಿಜುವಲಿ ಇದ್ದಂಥವ್ರು ಅನೇಕ ಕಡೆ ಈಗ they are not able to vacate the land.
ಇಲ್ಲೇ ಎಲ್ಲ ಇಲ್ಲೇ ಏನು ಲ್ಯಾಂಡ್, ರೈಲ್ವೆ ಲ್ಯಾಂಡು ಒತ್ತುವರಿ ಮಾಡಿದ್ರು, ಅದನ್ನು ವೆಕೇಟ್ ಮಾಡಲಿಕ್ಕೆ ಎಷ್ಟು ವರ್ಷ ಹೋರಾಟ ಮಾಡಬೇಕಾಯ್ತು. Then people will go to court. ಕೋರ್ಟ್ನವರು of course ನ್ಯಾಯದ ವ್ಯವಸ್ಥೆನ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದಲ್ಲ, ಸ್ಟೇ ಸಿಗ್ತದೆ. ಹೀಗಾಗಿ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷಗಟ್ಟಲೆ land will not be monetised. ಅದಕ್ಕೆ ಸ್ವಲ್ಪ ಗಂಭೀರತೆ ಇರಬೇಕು ಯಾವುದೇ ವಿಷಯ, ಯಾವುದೇ ವ್ಯಕ್ತಿ ಹೆಸರು. ಯಾಕಂದರೆ ಇಲ್ಲಿಯವರೆಗೆ ಇಪ್ಪತ್ತು ವರ್ಷದಲ್ಲಿ ನಾನು ಜನಪ್ರತಿನಿಧಿಯಾಗಿ, ಮೂವತ್ತು ವರ್ಷ ನಮ್ಮ ರಾಜಕಾರಣದಲ್ಲಿ ನಾನು ಅತ್ಯಂತ ಪರಿಶುದ್ಧವಾದಂತಹ ರಾಜಕಾರಣವನ್ನು ನಡೆಸಿದ್ದೇನೆ. ಒಬ್ಬನ ಒಬ್ಬನ ಕಾಂಟ್ರಾಕ್ಟರ್ ಹಿಡ್ಕೊಂಡು, ಒಬ್ಬ ಆಫೀಸರ್ ಹಿಡ್ಕೊಂಡು ಯಾವನು ಹೇಳೋದೇ. ಅದಕ್ಕೆ ಈಗ ಒಂದೇನೋ ಹೊಸ ಸುಮ್ಮನೆ ಏನೋ ಒಂದು ಬಿಡೋದು, ಇದು ಕಾಂಗ್ರೆಸ್ಸಿನ ನೀತಿ ಇದು. ಸೊ ನಿಮ್ಮ ಪ್ರಶ್ನೆಗೆ ಈಗ ಉತ್ತರ ಕೊಡ್ತಾ ಇದ್ದೀನಿ ನಾನು. ಹಾಗಾಗಿ ಇದರಲ್ಲಿ ಏನೂ ಅರ್ಥ ಇಲ್ಲ. ಯಾರು ವೈಯಕ್ತಿಕ ಉಳಿದದ್ದೇನೋ ಅವ್ರು ಪಾಲಿಸಿ ಮ್ಯಾಟರ್ ಬರೀತಾರೆ, ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡಿಲ್ಲ. ವೈಯಕ್ತಿಕವಾಗಿ ಯಾರೋ ಆರೋಪ ಮಾಡಿದ್ದಾರೆ, ಅವ್ರ ಮೇಲೆ ಕಟ್ಟುನಿಟ್ಟಾದ ಕಾನೂನು ಕ್ರಮ ಕೈಗೊಳ್ತೇನೆ ನಾನು. ಮತ್ತು ನಾನು ಅಶ್ವಿನಿ ವೈಷ್ಣವ್ ಅವ್ರಿಗೂ ಹೇಳಿದ್ದೀನಿ, ಡಿಪಾರ್ಟ್ಮೆಂಟನ್ನು ಸಹಿತ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸೋರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ವಿನಂತಿಯನ್ನು ಮಾಡಿದ್ದೀನಿ. ಅವ್ರು ಖಂಡಿತವಾಗಿ ನಾನು ನೋಡ್ತೀನಿ ಅಂತ ಹೇಳಿದ್ದಾರೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.